ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಬಿಜೆಪಿಯಿಂದ ಒಬ್ಬರು, ಜೆಡಿಎಸ್ನಿಂದ ಇಬ್ಬರು ಡಿಸಿಎಂ ಜೊತೆ ಸಂಪರ್ಕ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಏನಿದು, ಬಿಜೆಪಿಯಿಂದ ಒಬ್ಬರು, ಜೆಡಿಎಸ್ನಿಂದ ಇಬ್ಬರು ಉಪಮುಖ್ಯಮಂತ್ರಿ DK Shivakumar ಜೊತೆ ಸಂಪರ್ಕದಲ್ಲಿದ್ದಾರಂತೆ. ಇದನ್ನು ನಾವು ಹೇಳ್ತಾ ಇಲ್ಲ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ, ಮಾಜಿ ಸಹಕಾರ ಸಚಿವ ST Somashekar ಅವರು ಹೇಳಿದ ಮಾತು. ಅವ್ರು ಏನು ಹೇಳಿದ್ರು ಅನ್ನೋಂಥದ್ದು ನಾನು ಆಮೇಲೆ ನಿಮ್ಮ ಗಮನಕ್ಕೆ ತರ್ತೇನೆ. ಆ ಮಧ್ಯೆಯೊಳಗೆ ಮೀಸಲಾತಿ ಶಾಸಕರು ಮಾಡಿಸ್ಲಿಕ್ಕೆ ಸಾಧ್ಯವಿಲ್ಲ, ಸರ್ಕಾರದ ನಿಯಮಾವಳಿಗಳ ಪ್ರಕಾರವಾಗಿ ಮೀಸಲಾತಿ ಆಗಬೇಕೇ ವಿನಃ ಯಾವುದೇ ಕಾರಣಕ್ಕೂ ಶಾಸಕರಾಗಲಿ ಜಿಲ್ಲಾಧ್ಯಕ್ಷರಾಗಿ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಒಂದು ಮಾಹಿತಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ 12 ವಾರ್ಡ್ಗಳಿಗೆ 121 ಜನ ಕಾಂಗ್ರೆಸ್ಸಿನ ಆಕಾಂಕ್ಷಿತರು. ಇದು ಇವತ್ತಿನ ವಿಶೇಷವಾದ ಸುದ್ದಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ಬೆಂಗಳೂರು ಪಶ್ಚಿಮ ವಲಯ ಗ್ರೇಟರ್ ಬೆಂಗಳೂರು ಅಥಾರಿಟಿ ಒಳಗೆ ಕಾಂಗ್ರೆಸ್ ಪಕ್ಷದ ಪ್ರಪ್ರಥಮ ಸಭೆ ನಡೆದು ಆಕಾಂಕ್ಷಿತರ ಹೆಸರುಗಳನ್ನು ಪಡೆದುಕೊಳ್ಳುವಂತಹ ಪ್ರಕ್ರಿಯೆ ಇವತ್ತು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಅವರ ಕಚೇರಿಯಲ್ಲಿ ನಡೆಯಿತು. ಕಚೇರಿಯೊಳಗೆ ಬಂದಂಥ ವಾರ್ಡ್ವಾರು ಆಕಾಂಕ್ಷಿತರುಗಳನ್ನು ಕರೆದು ಯಾರ್ಯಾರು ಆಕಾಂಕ್ಷಿತರಿದ್ದೀರಿ ಅನ್ನುವಂಥದ್ದನ್ನು ಪಟ್ಟಿಯನ್ನು ಮಾಡಿಕೊಳ್ಳಾಯಿತು. ಆ ಪಟ್ಟಿ ಮಾಡಿಕೊಂಡಂಥದ್ದನ್ನು ಮೊದಲು ವಿವರವನ್ನು ಕೊಟ್ಟು ನಂತರ ಆರಂಭದ ಹೇಳಿಕೆಗೆ ನಿಮ್ಮ ಹತ್ರ ಹೋಗ್ತಾನೆ. ಕೆಲವೊಬ್ಬರು ನಾನು ಆಕಾಂಕ್ಷಿತರು, ನಾನು ಆಕಾಂಕ್ಷಿತರು ಅಂತ ಹೆಸರುಗಳನ್ನು ಹೇಳ್ತಾ ಹೋದರು. ಆ ಪ್ರಕಾರವಾಗಿ ದೊಡ್ಡ ಬಿದರಕಲ್ಲಿಗೆ 6 ಜನ, ಅಂದ್ರಹಳ್ಳಿಗೆ 5 ಜನ, ಕೆಂಪೇಗೌಡ ನಗರಕ್ಕೆ 5 ಜನ, ಹೇರೋಹಳ್ಳಿಗೆ 11 ಜನ, ಬ್ಯಾಡ್ರಹಳ್ಳಿಗೆ 11 ಜನ, ಉಲ್ಲಾಳಿಗೆ 12 ಜನ, ನಾಗದೇವನಹಳ್ಳಿಗೆ 7 ಜನ, ಶಿವನಪಾಳ್ಯಕ್ಕೆ 11 ಜನ, ಕೆಂಗಲ್ ಹನುಮಂತಯ್ಯ ವಾರ್ಡ್ಗೆ 20 ಜನ, ಕೆಂಗೇರಿಗೆ 11 ಜನ, ಕೆಂಗೇರಿ ಕೋಟೆಗೆ 15 ಜನ, ತಲಗಟ್ಟಪುರಕ್ಕೆ 7 ಜನ ಆಕಾಂಕ್ಷಿತರ ಪಟ್ಟಿ ತಯಾರಾಗಿದೆ. 12 ವಾರ್ಡಿಗೆ 121 ಜನ ಆಕಾಂಕ್ಷಿತರ ಪಟ್ಟಿ ಸಿದ್ಧಗೊಂಡಿದೆ. ಯಾರಿಗೆ ಟಿಕೀಟು, ಯಾರಿಗೆ ಬಕೀಟು, ಯಾರಿಗೆ ಸಿಗಲ್ಲ, ಯಾರಿಗೆ ಸಿಗುತ್ತೆ ಅದು ಆಮೇಲೆ. ಇದಿಷ್ಟು ಅಲ್ಲಿಯ ಆಕಾಂಕ್ಷಿತರ ಪಟ್ಟಿ. ಸಹಜವಾಗಿ ಆರಂಭದಲ್ಲಿ ಹನುಮಂತರಾಯಪ್ಪನವರು, ಸೋಮಶೇಖರ್ ಅವರು ಮಾತನಾಡ್ತಾನು ಹೇಳಿದ್ರು. ಸೋಮಶೇಖರ್ ಆರಂಭದಲ್ಲಿ ಮಾತನಾಡ್ತಾ ಮೀಸಲಾತಿ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಾಗಬೇಕಾಗತ್ತೆ. ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಅಂದ್ರಹಳ್ಳಿ ವಾರ್ಡ್ SC ಆದರೆ ಆಗಬಹುದು, ಇಲ್ಲದಿದ್ದರೆ ವಿಜಯನಗರಕ್ಕೆ ಹೋಗಬಹುದು. ಒಂದು ವೇಳೆ 2 SC ಆಗಬೇಕು ಅಂತ ಹೇಳಿದಾಗ ವಿಜಯನಗರ ವಾರ್ಡ್ ಒಳಗೊಂದು ಮತ್ತು ಅಂದ್ರಹಳ್ಳಿ ವಾರ್ಡ್ ಒಂದು ಆಗಬಹುದು. ಇಲ್ಲದೇ ಇದ್ದರೆ SC ward ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಆಗುವುದಿಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟರು.
ಬರಬೇಕು ಅಂತಕ್ಕಂಥದ್ದು ಕೂಡ ಅಷ್ಟು ಒಳಗಡೆ ಈ 12 ವಾರ್ಡು ಯಾವ್ಯಾವ ಜಾತಿಯವರು ಇದ್ದಾರೆ, ಫೈನಲ್ ಚೀಟಿ ಸಮೀಕ್ಷೆ ಕೂಡ ಪಕ್ಷದಿಂದ ಮಾಡ್ತಾ ಇದ್ದಾರೆ. ಪಕ್ಷದ ವೀಕ್ಷಕರು ಕೂಡ ಅವರದೇ ಆದಂಥ ಸೋರ್ಸ್ ಅಲ್ಲಿ ಮಾಡ್ತಾರೆ. ವೀಕ್ಷಕರು ತಮ್ಮ ಅಭಿಪ್ರಾಯವನ್ನು ಪಡೆದು ಅವ್ರಿಗೂ ಕೂಡ ಅಧ್ಯಕ್ಷರಿಗೆ ಮಾಹಿತಿಯನ್ನ ಕೂಡ ಕೊಡ್ತಾರೆ. ಅಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ, ಅವರ ಜಾತಿ, ಅವರ ಇದು ಏನೋ KPCC ಒಂದು ನೋಟು ಕೂಡ ಕಳಿಸಿದ್ದಾರೆ. ಅದಕ್ಕೆ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವರ ಹೆಸರನ್ನ ಬರೆದ್ರೆ ಅವರು KPCCಯ ವೀಕ್ಷಕರು ಅದನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಯಾವ್ದಾದ್ರು ಒಂದಿದ್ರೆ ಅದನ್ನು ಕಳಿಸ್ತಾರೆ, ಇಬ್ಬರಿದ್ರೆ, ಮೂರು ಜನ ಇದ್ರೆ, ಎಷ್ಟು ಜನ ಇರ್ತಾರೆ ಅದೆಲ್ಲವನ್ನ ಕೂಡ ಅವರು ಮಾಹಿತಿಯನ್ನ ಅವರಿಗೆ ಅಧ್ಯಕ್ಷರಿಗೆ ಕಳಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಅದಾದ ಮೇಲೆ 15ನೇ ತಾರೀಕು ಒಳಗಡೆ ಮೀಸಲಾತಿಯನ್ನು ಕೂಡ ಪ್ರಕಟಣೆ ಮಾಡಬೇಕಾಗ್ತದೆ. ಒಂದು ಅಂದ್ರಳ್ಳಿ ಇನ್ನೂ ಸ್ವಲ್ಪ ಗೊಂದಲ ಇದೆ. ಯಾಕೆಂದ್ರೆ ಪರ್ಸೆಂಟೇಜ್ ಪ್ರಕಾರ ಹೋದ್ರೆ 1.93% SCಗಳು ನಮ್ಮ ಈ ಅಂದ್ರಳ್ಳಿ ವ್ಯಾಪ್ತಿಯಲ್ಲಿ ಇದ್ದಾರೆ. 2.4 ವಿಜಯನಗರದಲ್ಲಿ ಇದ್ದಾರೆ. ST ಏನಾದ್ರು ಒಂದು ಸೀಟ್ ಆದ್ರೆ ಅದು ವಿಜಯನಗರಕ್ಕೆ ಹೋಗ್ತದೆ. 2 ಸೀಟ್ ಆದ್ರೆ ಅಂದ್ರಳ್ಳಿ ST ಆಗ್ತದೆ. ಇದು ತಮ್ಮ ಗಮನಕ್ಕಿರಲಿ. ಇನ್ನೇನಪ್ಪ ST ಅಂತ ಹೇಳ್ಬಿಟ್ಟು ಆಮೇಲೆ ಬೇರೆ ಮಾಡಿದ್ದಾರೆ ಅಂತಕ್ಕಂಥ ಗೊಂದಲ ಕೂಡ ಬೇಡ. ಇನ್ನೊಂದು 2-3 ದಿವಸದಲ್ಲಿ ಅದು ಕೂಡ ಕ್ಲಾರಿಫೈ ಆಗ್ತದೆ. ಅದು ST ಆಗ್ತದ, ST ಆಗಲ್ವಾ ಅಂತ ನಮ್ಮ ಮಾಹಿತಿ. ಇನ್ಯಾವುದು ಕೂಡ SC ನಮ್ಮ ಕ್ಷೇತ್ರದಲ್ಲಿ ಆಗೋದಿಲ್ಲ. ಯಾಕೆಂದ್ರೆ 5,000 ಮೇಲ್ಪಟ್ಟು ಎಲ್ಲ ಕ್ಷೇತ್ರದಲ್ಲೂ ಹೆಚ್ಚು ಕಡಿಮೆ SC ಜನಾಂಗದವರು ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ 3,750 ಲಾಸ್ಟ್ ಉಲ್ಲಾಡು, ಅದು ಬಿಟ್ರೆ 3,500 ಏನೋ ಅಂದ್ರಳ್ಳಿಲಿ ಬರ್ತದೆ, 3,550. ಅದರಿಂದ ಯಾವುದು ಕೂಡ ಇದಾಗೋದಿಲ್ಲ. STದು ಮಾತ್ರ ಸ್ವಲ್ಪ ಗೊಂದಲ ಇದೆ. ನಿನ್ನೆನೂ ಉಪಮುಖ್ಯಮಂತ್ರಿಗಳಿಗೆ ಮಾಹಿತಿ ಕೊಟ್ಟಿದ್ದೇನೆ. ಅಧಿಕಾರಿಗಳನ್ನ ಮಾತನಾಡಿ ಒಂದು 2-3 ದಿವಸದಲ್ಲಿ ಅದು ಫೈನಲ್ ಆಗ್ತದೆ. ಫೈನಲ್ ಆದಾಗ ಹೇಳೋಣ. ಈಗ ತಾವು.
ಅದಾದ ಮೇಲೆ ಭಾಗವಹಿಸಿದಂಥ ಅನೇಕರು ಒಂದಿಬ್ಬರು ಒಂದು ಮನವಿಯನ್ನು ಮಾಡಿಕೊಂಡ್ರು. ಹೊರಗಿನಿಂದ ಬಂದಂಥವರಿಗೆ ಟಿಕೆಟ್ ಕೊಡಬೇಡಿ, ಮೂಲ ಕಾಂಗ್ರೆಸ್ನಲ್ಲಿ ನಾವು ಯಾರು ದುಡಿದಿದ್ದೇವೆ ನಮಗೆ ಟಿಕೆಟ್ ಕೊಡಿ ಅನ್ನುವಂತಹ ಸಲಹೆಗಳನ್ನು ಕೂಡ ನೀಡಿದರು.
ಸುಮಾ ಜನಾರ್ದನ್ ರವರು ಮಾತನಾಡಿ, ಮಹಿಳಾ ಮೀಸಲಾತಿ ಆದ ಕಡೆಗೆ ಮಹಿಳೆಯರಿಗೆ ಅವಕಾಶವನ್ನು ಮಾಡಿಕೊಡಿ, ಪುರುಷರಿದ್ದಂಥ ಅವರ ಹೆಂಡತಿಗೆ ಟಿಕೆಟ್ ಕೊಡುವಂಥದ್ದಾಗಬಾರದು, ನಾವು ಸಮರ್ಥರಿದ್ದೇವೆ ಅನ್ನುವಂತಹ ಮಾತುಗಳನ್ನು ಆಡಿದ್ರು. ಬಹುಶಃ ಯಾರನ್ನು ಕುರಿತು ಆಡಿದ್ರು ಅನ್ನುವ ಚರ್ಚೆಯನ್ನು ಮುಂದೆ ಯೋಚನೆ ಮಾಡೋಣ. ಅವ್ರು ಹೇಳಿದಂಥದ್ದು ಮಹಿಳಾ ಮೀಸಲಾತಿ ಮಹಿಳೆಯರಿಗೆ ಮೀಸಲಿಡಿ, ಪುರುಷರಾಗಿರ್ತಕ್ಕಂಥ ಬಲಾಢ್ಯರಾಗಿರ್ತಕ್ಕಂಥ ಕಾರ್ಯಕರ್ತರ ಹೆಂಡತಿಗೆ ಕೊಟ್ಟರೆ ಏನು ಬಂತು ಪ್ರಯೋಜನ ಅನ್ನುವಂಥ ಮಾತನ್ನು ಆಡಿದ್ರು. ಇದಿಷ್ಟು ಒಂದು ಗಮನಕ್ಕೆ ತರುವಂಥದ್ದು. ಇನ್ನೊಂದು ಬಹುಮುಖ್ಯವಾಗಿ ಹೋಗುವಂಥದ್ದಾದರೆ, suddi mrudanga ಎಸ್ ಟಿ ಸೋಮಶೇಖರ್ ಅವರನ್ನು ಮಾತನಾಡಿಸ್ತು. ಹೇಗೆ ಚುನಾವಣೆ ಇಲ್ಲಿ ಸೇರಿರ್ತಕ್ಕಂಥ ಆಕಾಂಕ್ಷಿತರ ಸಂಖ್ಯೆಯನ್ನು ನೋಡಿದಾಗ ಇದು ಸೋಮಶೇಖರ್ ಅವರ ಬೆಂಬಲಿಗರೋ ಕಾಂಗ್ರೆಸ್ನ ಬೆಂಬಲಿಗರೋ ಅನ್ನುವ ಪ್ರಶ್ನೆಯನ್ನು ನಾವು ಕೇಳಿದ್ವಿ. ಅದಾದ ಮೇಲೆ ಬೇರೆ ಪಕ್ಷದವರು ನಿಮ್ಮ ಜೊತೆ ಈಗಾಗಲೇ ಸಂಪರ್ಕದಲ್ಲಿದ್ದಾರೆ, ಅವರಿಗೆ ಟಿಕೆಟ್ ಕನ್ಫರ್ಮ್ ಮಾಡಿದ್ದೀರಂತೆ ನಿಜವೇ ಎನ್ನುವ ಪ್ರಶ್ನೆಗೆ ನನ್ನ ಜೊತೆ ಯಾರೂ ಸಂಪರ್ಕದಲ್ಲಿಲ್ಲ, ಬಿಜೆಪಿಯಿಂದ ಒಬ್ಬರು, ಜೆಡಿಎಸ್ನಿಂದ ಇಬ್ಬರು ಉಪಮುಖ್ಯಮಂತ್ರಿಗಳ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಅವರು ಹೇಳಿದ್ದಾರೆ ಈ ರೀತಿಯಾಗಿ ನಾವು ಬರ್ತೇವೆ ಅನ್ನುವಂಥ ಮಾತನಾಡಿದ್ದಾರಂತೆ, ಅದನ್ನು ಅವರು ತೀರ್ಮಾನ ಮಾಡ್ತಾರೆ, ನನ್ನೊಂದಿಗೆ ಯಾರೂ ಮಾತನಾಡಿಲ್ಲ ಅನ್ನುವಂತಹ ಮಾತುಗಳನ್ನು ಸೋಮಶೇಖರ್ ಹೇಳಿದರು. ಸೋಮಶೇಖರ್ ಅವರು ಸುದ್ದಿ ಮೃದಂಗಕ್ಕೆ ಏನು ಹೇಳಿದ್ರು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಚಿತ್ರ ದಂಡು ದಂಡು ಇಲ್ಲಿ ಸೇರಿದೆ. ಹೇಗೆ ಸರ್? ಏನು ಸೋಮಶೇಖರ್ ಅವರ ದಂಡ, ಕಾಂಗ್ರೆಸ್ ಪಕ್ಷದ ದಂಡ?
ಕಾಂಗ್ರೆಸ್ ಪಕ್ಷದ ದಂಡು ಜಿಲ್ಲಾಧ್ಯಕ್ಷರು KPCC ಅಧ್ಯಕ್ಷರ ಆದೇಶದ ಮೇರೆಗೆ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅಂತಕ್ಕಂಥದ್ದನ್ನು ಅವರು ಮಾಹಿತಿ ಕೇಳಿದ್ದಾರೆ. ಅದು ಮಾಹಿತಿಯನ್ನು ಜಿಲ್ಲಾಧ್ಯಕ್ಷರು ಕಲೆಕ್ಟ್ ಮಾಡ್ಕೊಂಡು.
ಅಲ್ಲ, ಇವತ್ತು ನೋಡೋ ಎಲ್ಲರೂ ಸೋಮಶೇಖರ್ ಹೇಳ್ದಂಗೆ ಸೋಮಶೇಖರ್ ಹೇಳ್ದಂಗೆ ಅಂತಲೇ ನೂರಾರು ಜನ ಬಂದಿದ್ದಾರೆ.
ಇಲ್ಲ ಇಲ್ಲ, ನಾವು ಹೇಳ್ದಂಗಲ್ಲ ಅದು.
ಹೇಗೆ ಸಮಾಧಾನ ಮಾಡ್ತೀರಿ ಅಂತ?
KPCC ಅಧ್ಯಕ್ಷರು ಅವ್ರದ್ದೇ ಆದಂಥ ಸೋರ್ಸನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಕೆಲವು ಅಬ್ಸರ್ವರ್ ಹಾಕಿದ್ದಾರೆ, ಆಮೇಲೆ ಸರ್ವೆ ಕೂಡ ಮಾಡಿಸ್ತಿದ್ದಾರೆ. ಅದರ ಆಧಾರದ ಮೇಲೆ ಅವ್ರದ್ದು ಏನು ಡಿಸೈಡ್ ಮಾಡ್ತಾರೆ ಅದು ಪೂರ್ತಿ KPCC ಅಧ್ಯಕ್ಷರು ಡಿಸೈಡ್.
ಇಲ್ಲಿ ಆಕಾಂಕ್ಷಿತರ ಹೆಸರು ಕೊಟ್ಟರೆ ಮಾತ್ರ ಫೈನಲೈಸ್ ಆಗ್ಬೋದಾ? ಬೇರೆ ಪಕ್ಷದಿಂದ ಬರೋ ಸಾಧ್ಯತೆ ಇದೆ.
ಈಗ ಆಕಾಂಕ್ಷಿಗಳು ಜಾಸ್ತಿ ಇರೋದ್ರಿಂದ ಇನ್ನೊಂದು ಸಾರಿ KPCC observer ಬರ್ತಾರೆ. ಅವರು ಅದನ್ನು ಅವರು ಆಕಾಂಕ್ಷಿಗಳೆಲ್ಲನೂ ಒಂದು ಸಭೆ ಮಾಡಿ ಮತ್ತೆ ಒಂದು ಶಾರ್ಟ್ ಲಿಸ್ಟ್ ಮಾಡ್ತಾರೆ, ಒಂದು ಮೂರು ಮೂರು ಜನ.
ಬೇರೆ ಪಕ್ಷದವ್ರು ನಿಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಒಂದಿಬ್ಬರು ಟಿಕೆಟ್ ಫೈನಲ್ ಆಗಿದೆ ಅನ್ನೋಂಥ ದೊಡ್ಡ ಸುದ್ದಿ ಹೋಗ್ತಾ ಇದೆ ಸರ್.
ನನ್ನ ಹತ್ರ ಯಾರೂ ಬಂದಿಲ್ಲ. ಉಪಮುಖ್ಯಮಂತ್ರಿಗಳು ನಿನ್ನೆ ಕೇಳಿದ್ರು, BJPಯಿಂದ ಒಬ್ಬರು, JDSಇಂದ ಇಬ್ಬರು ಸೇರ್ತಾರೆ ಪಾರ್ಟಿಗೆ ಅಂತಂದರು. ಅಷ್ಟು ಮಾತ್ರ ಮಾಹಿತಿ ಇದೆ ನನಗೆ, ಯಾರು ಏನಂತ ಅಂತ ಗೊತ್ತಿಲ್ಲ.
12ರಲ್ಲಿ ಎಷ್ಟು ಗೆಲ್ಬೋದು ಅಂತ ಹೇಳಿ, 12ರಲ್ಲಿ ಎಷ್ಟು ಗೆಲ್ತೀರಿ ಪ್ರಾಮಾಣಿಕವಾಗಿ?
12 ಗೆಲ್ತೀವಿ.
12 ಗೆಲ್ತೀರಿ.
ಇದಾದ ಮೇಲೆ ಸಭೆಯಲ್ಲಿನೇ ಕೂಡ ಬೆಂಗಳೂರು ಪಶ್ಚಿಮ ಕಾಂಗ್ರೆಸ್ನ ಅಧ್ಯಕ್ಷ ಹನುಮಂತರಾಯಪ್ಪನವರು ಮಾತನಾಡ್ತಾ ಹೇಳಿದ್ರು, ಜಿಲ್ಲಾ ಅಧ್ಯಕ್ಷ ನಾನಿದ್ದೇನೆ, ಶಾಸಕರಿದ್ದಾರೆ, ನಾವಿದ್ದಾಗ ಹೇಳಿದ ಮೀಸಲಾತಿ ಆಗಬಹುದು ಅನ್ನುವ ಭಾವನೆ ನಿಮಗೆ ಯಾರಿಗೂ ಕೂಡ ಬೇಡ.
ಶಾಸಕರು ಕೂಡ ಮೀಸಲಾತಿಯನ್ನು ಮಾಡಿಸಲು ಸಾಧ್ಯವೇ ಇಲ್ಲ, ಸರ್ಕಾರದ ನಿಯಮಾವಳಿ ಪ್ರಕಾರ ಆಗಬೇಕಾಗುತ್ತದೆಯೇ ವಿನಃ ನಾವೇನೂ ಮಾಡಲು ಸಾಧ್ಯವಿಲ್ಲ. 1-2% ಅದಲು ಬದಲು ಮಾಡಬಹುದು ಮೀಸಲಾತಿಯನ್ನು, ಅದು ಸಾಧ್ಯವಾದಲ್ಲಿ ಮಾತ್ರ, ಇಲ್ಲದಿದ್ದರೆ ಇಲ್ಲ. ಹಾಗಾಗಿ ಯಾರೂ ಶಾಸಕರನ್ನು ದೂಷಿಸಬಾರದು ಅನ್ನುವ ಮಾತುಗಳನ್ನು ಕೂಡ ಆಡರು. ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಸರ್ಕಾರ ಮೀಸಲಾತಿಯನ್ನ ಪ್ರಕಟಿಸಬೇಕಾದ್ರೆ ಸರ್ಕಾರದ ನೀತಿ ನಿಯಮಗಳಿಗೆ ಅನುಗುಣವಾಗಿ ಮೀಸಲಾತಿ ಬರ್ಬೋದು. ಬಹುಶಃ ನನಗೆ ಗೊತ್ತಿದೆ ಒಂದು 1% 2% ಏನಾದ್ರು, ಒಂದು 5% ಏನಾದ್ರು ಅದಲು ಬದಲು ಮಾಡ್ಬೋದು. ಹಾಗೆ ಅವಕಾಶ ಬಿಟ್ರೆ ಬೇರೆ ಎಲ್ಲವೂ ಕಾನೂನಿನ ಚೌಕಟ್ಟಿನೊಳಗೆ ಆಗ್ಬೇಕು. ನಾನು ಹೇಳಿದ್ದೆ, ನನ್ನ ಶಾಸಕರು ಮಾಡ್ಕೊಂಡಿಲ್ಲ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಾಡ್ಕೊಂಡಿಲ್ಲ, ಸರ್ಕಾರ ಇದೆ ನಾವ್ ಹೇಳ್ದಂಗೆ ಮಾಡ್ಕೊಳ್ಳಿಲ್ಲ ಅಂತಕ್ಕಂಥದ್ದು ಖಂಡಿತ ಸಾಧ್ಯ ಇಲ್ಲ. ಅದರಲ್ಲೂ ವಿಶೇಷವಾಗಿ SC ಮತ್ತು ST ವರ್ಗಕ್ಕೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಕೊಡ್ಬೇಕಾದ್ದು ಕಾನೂನಿನ ಪ್ರಕಾರ ಹಾಗೆ ಕೊಡ್ಬೇಕು. ಆ ಮೀಸಲಾತಿ ಏನಾದ್ರು ಕೂತ್ಕೊಂಡ್ರೆ ಯಾರು ಮುಖ್ಯಮಂತ್ರಿಗಳು ಮನ್ಸು ಮಾಡಿದ್ರು ಆಗೋದಿಲ್ಲ, ನಗರಾಭಿವೃದ್ಧಿ ಏನು ಡಿಸಿಎಂ ಅವ್ರು ಮನ್ಸು ಮಾಡಿದ್ರು ಆಗಿಲ್ಲ, ನಾವು ಯಾರು ಮನ್ಸು ಮಾಡಿದ್ರು ಆಗೋದಿಲ್ಲ. ಅವೆಲ್ಲ ಅಂಶಗಳು ತಮ್ಮ ಮನಸ್ಸಿನಲ್ಲಿ ಇರ್ಬೇಕಾಗ್ತದೆ. ಇಲ್ಲ ಶಾಸಕರು ನನಗೆ ರಿಸರ್ವೇಶನ್ ಮಾಡ್ಕೊಂಡಿಲ್ಲ ಅಂತಕ್ಕಂಥದ್ದಾಗ್ಲಿ, ಜಿಲ್ಲಾಧ್ಯಕ್ಷರು ನಾವು ಪಕ್ಷಕ್ಕೆ ಅಷ್ಟು ಕೆಲಸ ಮಾಡಿದೀವಿ, ನಮ್ಗೆ ಬೇಕಾದಂತ ಮೀಸಲಾತಿಯನ್ನು ಕೊಡ್ತಿಲ್ಲ ಅಂತಕ್ಕಂಥದ್ದು ಯಾರ ಮನಸ್ಸಿನಲ್ಲೂ ಇರಬಾರ್ದು. ಯಾಕಂದ್ರೆ ನಾವೆಲ್ಲ ವರ್ಗದ ಜನರಿಗೂ ಅವಕಾಶ ಮಾಡ್ಕೊಡ್ಬೇಕಾಗ್ತದೆ. ಪ್ರತಿಯೊಂದು ವರ್ಗಕ್ಕೂ ಇಷ್ಟೇ ಮೀಸಲಾತಿ ಬರ್ತದೆ ಅಂತಕ್ಕಂಥದ್ದು ಕಾನೂನಿನ ಚೌಕಟ್ಟಿನಲ್ಲೇ ಮಾಡಬೇಕು. ಈಗಾಗಲೇ ನಿರ್ಧಾರ ಮಾಡಿದ್ದಾರೆ ಯಾವ್ಯಾವ ವರ್ಗಕ್ಕೆ ಎಷ್ಟು ಸ್ಥಾನಗಳನ್ನು ಕೊಡಬೇಕು ಅಂತ. ಅದರಲ್ಲಿ ಯಾವ ವರ್ಗದಲ್ಲಿ SCಗೆ 10 ಸೀಟ್ ಬಂದ್ರು 5 ಸೀಟು ಮಹಿಳೆಯರಿಗೆ ಹೋಗ್ತದೆ. 50% ಮಹಿಳೆಯರಿಗೆ ಮೀಸಲಾಗ್ತಕ್ಕಂಥ ಸ್ಥಾನಗಳು ಕಾನೂನು ಪ್ರಕಾರ ಆಗ್ತದೆ. ಅದರಿಂದ ಯಾಕೆಂದ್ರೆ ಏಕಮುಖವಾಗಿ ರಿಸರ್ವೇಶನ್ ಮಾಡೋದು, ಯಾರಿಗೋ ಏಕಮುಖವಾಗಿ ಯಾರನ್ನು ಕೇಳದೆ ಟಿಕೆಟ್ ಕೊಡ್ತಕ್ಕಂಥದ್ದು ಒಳ್ಳೆ ಸಂಪ್ರದಾಯ ಅಲ್ಲ ಅಂತ ಹೇಳಿ ಗೌರವಾನ್ವಿತ ಶಾಸಕರು ತಮ್ಮೆಲ್ಲರನ್ನು ಕರೆದು ಮುಕ್ತವಾಗಿ ತಮ್ಗೆ ಅವಕಾಶ ಕೊಟ್ಟು ತಮ್ಮ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡಿದ್ದೀವಿ. ಕಾನೂನಿನ ಚೌಕಟ್ಟಿನೊಳಗೆ, ಪಕ್ಷದ ಚೌಕಟ್ಟಿನೊಳಗೆ ಚುನಾವಣೆ ಬಂದ ಇನ್ನೇನು ಬಹುಶಃ ಫೆಬ್ರವರಿ ಮಾರ್ಚ್ ಚುನಾವಣೆ ಮಾಡಬೇಕು ಅಂತ ಹೇಳಿ ಈ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು.
ಇದಾದಮೇಲೆ ಅಲ್ಲಿ ಚರ್ಚೆ ನಡೀತಾ ಇದ್ದಿದ್ದು, ಅಲ್ಲೆಲ್ಲೇ ಗುಸು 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 ನಡೀತಿದ್ದದ್ದು 2 ವಾರ್ಡಿನ ವಿಚಾರ ಬಂದಾಗ, ಒಂದು ನಾಗದೇವನಹಳ್ಳಿ ವಾರ್ಡು, ಇನ್ನೊಂದು ಕೆಂಗಲ್ ಹನುಮಂತಯ್ಯ ವಾರ್ಡ್. ನಾಗದೇವನಹಳ್ಳಿ ವಾರ್ಡು ಮೂಲ ಕಾಂಗ್ರೆಸ್ನವ್ರಿಗೆ ಸಿಗುವುದಿಲ್ಲ, ಕೆಂಗಲ್ ಹನುಮಂತಯ್ಯ ವಾರ್ಡು ಮೂಲ ಕಾಂಗ್ರೆಸ್ನವ್ರಿಗೆ ಸಿಗುವುದಿಲ್ಲ ಅಂತ ಚರ್ಚೆ ಆಗ್ತಿತ್ತು. ಹಾಗಾದರೆ ಯಾರಿಗೆ? ಅವರಿಬ್ಬರೂ ಕೂಡ ಇಲ್ಲಿ ಬಂದಿಲ್ಲ, ಬರುವುದಿಲ್ಲ, ಟಿಕೆಟ್ ತರುವುದು ನಿಶ್ಚಿತ.
ನಾಗದೇವನಹಳ್ಳಿಯ ವಾರ್ಡ್ ಜೆಡಿಎಸ್ ಮುಖಂಡ ದೇವರಾಜರವರಿಗೆ ಕಾಂಗ್ರೆಸ್ ಟಿಕೆಟ್ ಸಿಗುತ್ತೆ ಅಂತ ಈಗಾಗಲೇ ವ್ಯಾಪಕ ಸುದ್ದಿ ಹರಡಿದೆ. ಕೆಂಗಲ್ ಹನುಮಂತಯ್ಯ ವಾರ್ಡ್ ಕಾಂಗ್ರೆಸ್ನಿಂದ ಚೇತನ್ ಗೌಡಿಗೆ ಸಿಗುತ್ತೆ ಅಂತ ವ್ಯಾಪಕ ಸುದ್ದಿ ಹರಡಿದೆ. ಇವರಿಬ್ಬರೂ ಕೂಡ ಜೆಡಿಎಸ್ನಿಂದ ಎರಡು ಕಾಲು ಹೊರಗಿಟ್ಟು ಆಗಿದೆ. ಜೆಡಿಎಸ್ನ ವಿರುದ್ಧ ಈಗಾಗಲೇ ಕೆಲಸ ಆರಂಭಿಸಿದ್ದಾರೆ. ಇವರಿಬ್ಬರಿಗೂ ಕೂಡ ಟಿಕೆಟ್ ಎನ್ನಲಾಗುತ್ತಿದೆ. ಈ ಮಧ್ಯದಲ್ಲಿ ಬಿಜೆಪಿಯಿಂದ ಯಾರು ಸಂಪರ್ಕದಲ್ಲಿದ್ದಾರೆ ಎನ್ನುವುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಯಾವ ವಾರ್ಡಿನ ಬಿಜೆಪಿಯ ಮುಖಂಡ ಸೋಮಶೇಖರ್ ಅವರ ಜೊತೆ ಅಥವಾ ಡಿಸಿಎಂ ಜೊತೆ ಸಂಪರ್ಕದಲ್ಲಿದ್ದು ನನಗೆ ಟಿಕೆಟ್ ಕೊಡಿ ಅಂತಿದ್ದಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆ ಇವತ್ತು ಸಭೆಯಲ್ಲಿ ನಡೆದಂಥ ಒಂದಷ್ಟು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಆಕಾಂಕ್ಷಿತರು ಏನು ಹೆಸರುಗಳನ್ನು ಕೊಟ್ಟಿದ್ದಾರೆ, ಒಬ್ಬೊಬ್ಬರು ಮೂರು ಮೂರು ವಾರ್ಡಿಗೆ ಹೆಸರನ್ನು ಕೊಟ್ಟರು. ನನಗೆ Kengal Hanumanthaiah ward okay, Shivanapalya okay, Kengeri okay, ಇನ್ನು ಕೆಲವೊಬ್ಬರು Kengeri Kote okay, Shivanapalya okay, Kengeri okay. ಇವರೆಲ್ಲ ಅಷ್ಟಷ್ಟು ದೊಡ್ಡ ಲೀಡರ್ಗಳ, ಇವರು ಯಾವುದೇ ವಾರ್ಡ್ನಲ್ಲಿ ನಿಂತರೂ ಗೆಲ್ಲಬಹುದಾದ ಸಾಧ್ಯತೆ ಇದೆಯಾ ಅನ್ನುವಂಥದ್ದನ್ನು ಒಬ್ಬೊಬ್ಬರ ಹೆಸರುಗಳ ಸಹಿತವಾಗಿ ವಿಶ್ಲೇಷಣೆ ಕೊಡುವ ಪ್ರಯತ್ನ ನಾವು ಮಾಡ್ತೇವೆ. ಯಾರು ನಮಗೆ ಪರ, ಯಾರು ನಮಗೆ ವಿರೋಧ ಇಲ್ಲ, ಸಾರ್ವಜನಿಕರ ಅಭಿಪ್ರಾಯಗಳು ಏನು ಬರುತ್ತೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಆಯಾಯ ವಾರ್ಡ್ನೊಳಗೆ ಯಾರ್ಯಾರು ಆಕಾಂಕ್ಷಿತರು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ ಅದರ ಪಟ್ಟಿಯನ್ನು ಕೂಡ ಮುಂದೆ ನಾನು ಕೊಡ್ತೇನೆ ಅಂತ ಹೇಳ್ತಾ, ಈಗಾಗಲೇ ಅನೇಕರ ಅಖಾಡಕ್ಕೆ ಇಳಿಯಲು ಆರಂಭಿಸಿದ್ದಾರೆ. ಇನ್ನು ಕೆಲವೊಬ್ಬರು ಹೆಸರು ಬದಲಾವಣೆ ಆದ ಮೇಲೆ ಒಂದು ಸ್ವಲ್ಪ ಮನಸ್ತಾಪವನ್ನು ಮಾಡಿಕೊಂಡಿದ್ದಾರೆ. ಏನೇ ಆದರೂ ಕೂಡ ಒಟ್ಟಾರೆಯಾಗಿ 12 ಸ್ಥಾನಗಳಿಗೆ 121 ಜನ ಅರ್ಜಿ ಸಲ್ಲಿಸಿದ್ದಾರೆ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಅದನ್ನು ಮತ್ತೆ ನಾನು ವಿಶ್ಲೇಷಣೆಗೆ ಹೋಗ್ತೇನೆ ಇನ್ನೊಂದು ಸಲ. ತಲಘಟ್ಟಪುರ ವಾರ್ಡ್ ಆರ್ಯ ಶ್ರೀನಿವಾಸಿಗೆ ಮೀಸಲಾಗಿತ್ತು ಚರ್ಚೆಯಲ್ಲಿ, ಆರಂಭಿಕ ಚರ್ಚೆಯೊಳಗೆ. ಈಗ ಅವರು ನನಗೆ ಅದು ಬೇಡ, ಕೆಂಗೇರಿ ಕೋಟೆ ಬೇಕು ಅಂತ ಹೆಸರನ್ನು ನಮೂದಿಸಿದ್ದಾರೆ. ಶಿವಮಹಾದೇವರು ಕೆಂಗೇರಿ ಕೋಟೆ ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಬಲವಾಗಿ ನಂಬಿದ್ದಾರೆ. ಎರಡು ಮದಗಜಗಳ ಯುದ್ಧದೊಳಗೆ ಯಾರಿಗೆ ಲಭ್ಯವಾಗುತ್ತೆ ಅನ್ನುವಂಥ ವಿಶ್ಲೇಷಣೆಯನ್ನು ನಾನು ಆಮೇಲೆ ಕೊಡ್ತೇನೆ ಅಂತ ಹೇಳ್ತಾರೆ. ಈ ವಿಶೇಷ ಸುದ್ದಿ, ವಿಶೇಷ ಮಾಹಿತಿ ನಿಮ್ಮ ಗಮನಕ್ಕೆ ತಂದಿದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.